ಇಲ್ಲ, ನಾನು ಎಂದೂ ಕೂಡ ಹೇಳಿಲ್ಲ. ನಾನು ಕೂಡ ದಾ bengaluru ಇಗೆ ಹೋಗಿದ್ದೆ, ನಮ್ಮ ಸ್ನೇಹಿತರ ಜೊತೆಗೆ ಸಭೆ ಮಾಡಿ ಬಂದ್ವಿ. ಯಾರೇನು ಬೇಕಾದ್ರೂ ಮಾಡ್ಬೋದು, ಇದು ಆಕಾಶ ನೂಕು ನೂಗ್ಲ, ಅದಕ್ಕೆ ಯಾವುದು ನಾನು ಕಮಿಟ್ ಮಾಡೋಕ್ಕೆ ತಯಾರಿಲ್ಲ. ಮಾಡಿದ ಮತ್ತೆ ವಾಪಸ್ ನೀವು ಹೋಗಿ ಅವ್ರನ್ನ ಕೇಳಿ ಮತ್ತೇನ ಹೇಳ್ಸೋಕ್ಕೂ ನಾನು ತಯಾರಿಲ್ಲ.
ಅಲ್ಲ ಸರ್, ಈಗ ನೀವು ಮಾಡಿದ್ರಲ್ಲ ಅದೇ ರೀತಿ ಕೌಂಟ್ರಿಗೆ davanagere davanagere ಲ್ಲೇ ಮಾಡ್ತಿದ್ರು
ಅದು ಗೊತ್ತಿಲ್ಲ, ಏನಾರ ಮಾಡ್ಕೊಳ್ಳಿ, ಆಕಾಶ ನೋಡೋಕೆ ನೂಕ್ಲೇನಪ್ಪ.
ಲಿಂಗಾಯತ. ನೀವು
ಹಾಂ,
ನೀವು ಹೋಗಿಲ್ಲ ಅಂತ ಸರ್.
ನೀವು ಮುಖಂಡರಲ್ಲ, ಇಲ್ಲಿ ಲಿಂಗಾಯತ ಮುಖಂಡರು,
ನಾನು ಲಿಂಗಾಯತ ಮುಖಂಡ ಅಲ್ಲ, ಎಲ್ಲ ಜನಾಂಗದ ಮುಖಂಡ ನಾನು.
bjp ನಾಯಕರಲ್ಲ ಸರ್, ಹಿರಿಯ ನಾಯಕರು.
bjp ನಾಯಕರು ಇಲ್ಲ ಅಂತ ನಾನು ಹೇಳಲ್ಲ, ಲಿಂಗಾಯತ ಮುಖಂಡ ಅಲ್ಲ ನಾನು, ಎಲ್ಲ ಸರ್ವ ಜನಾಂಗದ ನಾಯಕ ನಾನು.
ನಿಮ್ಗೇನು ಆಹ್ವಾನ ಮಾಡಿಲ್ಲ? ಈಗ bengaluru ಲ್ಲಿ ದೊಡ್ಡ ಸಭೆ ಇದು ಮಾಡ್ತಾರಂತ ಸಮಾವೇಶ.
ಕರೆದಿದ್ರು ಹೋದೆ, ಇವರು ಕರೆದ್ರು ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ, ಕರಿಬೇಕಾರೆ
ಅದಲ್ಲ ಸರ್, ಹೋಗ್ತೀರಾ ಸರ್? bengaluru ಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರೆ ವೀರಶೈವ ಲಿಂಗಾಯತ ಸಮಾವೇಶ
ಕರೆದ್ರೆ ಹೋಗ್ನಪ್ಪ, ಕರಿಬೇಕು ತಾನೆ, ಕರಿಯೋಕೆ ದಮ್ಮು ಬೇಕಲ್ಲ. ಹಾಂ
ಹಂಗಾರೆ ನಿಮ್ ಬಿಟ್ಟ ಸಭೆ ಮಾಡಕತ್ತಾರ ಸರ್ ಇವ್ರು.
ಸರ್.
ಹಾಂ
ಈಗ
ನಿಮ್ ಬಿಟ್ಟ ಸಭೆ ಮಾಡತ್ತಾರ.
ಗೊತ್ತಿಲ್ಲ ನನಗೆ, ಅವ್ರನ್ನೂ ಕೇಳಿ ಏನಂತ
ಸರ್ ಈಗ ಸಿ ಸರ್ ಇನ್ನು ಇನ್ನು ಹದಿನೈದು ದಿನದಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತಾರೆ ಅಂತೇಳಿ ಒಂದು
ಆಗ್ಬೋದು. ರಾಷ್ಟ್ರ ಅಧ್ಯಕ್ಷರು ಅಥವಾ ರಾಜ್ಯದ ರಾಷ್ಟ್ರದ ನಾಯಕರು ಘೋಷಣೆ ಮಾಡ್ತಾರೆ,
ರಾಷ್ಟ್ರಾಧ್ಯಕ್ಷರು ರಾಜ್ಯಾಧ್ಯಕ್ಷ ಎರಡೂ ಚೇಂಜ್ ಆಗ್ತಾರೆ ಸರ್.
ಅವ್ರು ಘೋಷಣೆ ಮಾಡ್ತಾರೆ. ಬಹುಶಃ ಈಗಿರುವ ಪ್ರಕಾರ ಎರಡೂ ಆಗಬೇಕು ಅಂತಿದೆ. ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರನ್ನೇ ಮುಂದುವರಿಸ್ತಾರೋ ಇವ್ರನ್ನೇ ಮುಂದುವರಿಸ್ತಾರೋ ಅದು ಇನ್ಯಾವ ರೀತಿ ಮಾಡ್ತಾರೋ. ಇವತ್ತು ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಆ ತೀರ್ಮಾನಕ್ಕೆ ನಾವು ಬದ್ಧ.
ನಿಮ್ಮ ಕಡೆಯಿಂದ ಯಾರು ಕ್ಯಾಂಡಿಡೇಟ್ ಫಿಕ್ಸ್ ಆಗ್ತಾರೆ?
ಫಿಕ್ಸೇ ನಾನೇನು ಮಾಡಿಲ್ಲಪ್ಪ.
ಅದು ನಿಮ್ಮ ಯತ್ನಾಳ್ ಯತ್ನಾಳ್ ಅವರು ಇದು
ಚರ್ಚೆ
ಯತ್ನಾಳನ್ ಕೇಳಿದ್ರೆ ಉತ್ತರ ಕೊಡ್ತಾರೆ.
ಸರ್. ಚುನಾವಣೆ ಏನಾದ್ರು ನಡೆಯುತ್ತೆ ಸರ್?
ಹಾಂ, ನೂರಕ್ಕೆ ನೂರು ಎಲ್ಲೂ ನಡೆದಿಲ್ಲ ದೇಶದಲ್ಲಿ, ಇಲ್ಲೂ ನಡೆಯಲ್ಲ.
ಚುನಾವಣೆ ಏನು ನಡೆಯುತ್ತೆ ಅಧ್ಯಕ್ಷ ಸ್ಥಾನಕ್ಕೆ?
ಯತ್ನಾಳ್ ಅವರು ಕುಮಾರ ಬಂಗಾರಪ್ಪ ಕ್ಯಾಂಡಿಡೇಟ್ ಅಂತಿದ್ರು ಅಂತ ಏನು ಚರ್ಚೆ ಆಗಿದೆ?
ಅವ್ರು ಕೇಳ್ಬಿಟ್ಟು ನಾನು ಉತ್ತರ ಕೊಡ್ತೀನಿ.
ನೀವೇನಿರಲ್ಲ ಸರ್, ನೀವು ಮುಖಂಡರು.
ಇಲ್ಲ, ನಾನು ಕಾರ್ಯಕರ್ತ, I am not a leader, ಸಾಮಾನ್ಯ ಕಾರ್ಯಕರ್ತ ನಾನು.